ಇವಾಗ ನಿನ್ನೆ ಅವ್ರ ಫ್ಯಾಮಿಲಿ ಎಲ್ಲ ಬಂದರು.
ಹಾಂ.
ಯಾರ್ಯಾರನ್ನ ದೊಡ್ಡ ದೊಡ್ಡವ್ರನ್ನೆಲ್ಲ ಕರ್ಕೊಬಂದರು. ಯಾರೋ ಅವರ ಮಂಜವ್ರ ತಂಗಿ, ಅವ್ರ ದೊಡ್ಡಮ್ಮ, ಇನ್ನು ಯಾರೋ ಅವ್ರ ಊರವರೆಲ್ಲ ದೊಡ್ಡ ದೊಡ್ಡವರೆಲ್ಲ ಕರ್ಕೊಬಂದರು.
ಹಾಂ, ಹಾಂ.
ಮಾತಾಡಿದ್ರು.
ಹಾಂ.
ನಾನು ಅವರು ಮಾತಾಡ್ತಾಯಿದ್ರು, ನಾನು ಏನೂ ತಲೆ ಕೆಡಿಸ್ಕೊಳ್ಳಿಲ್ಲ. ನನ್ನ ಪಾಡಿಗೆ ನಾನು ಕೂತಿದ್ದೆ.
ಹ್ಞೂ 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 ಹ್ಞೂ
ಬರಲ್ಲ ಅಂದ್ರೂ ಎಳ್ಕೊಂಡು ಹೋದರು, ಎಳ್ಕೊಂಡು ಹೋದರು.
ಹ್ಞೂ.
ಹಾಂ, ಮನೆ ಹತ್ರಯಿಂದನೇ ಕೆಳಗಡೆಯಿಂದ ದರ ದರ ಅಂತ ಎಳ್ಕೊಂಡು ಹೋದರು. ಎಳ್ಕೊಂಡೋಗಿ ಸಾಯಂಗೆ ಹೊಡೆದಿದ್ದಾರೆ ಸರ್ ಇವಾಗ ಅವ್ರನ್ನ ನಿನ್ನೆ.
ಯಾರನ್ನ? ಲೀಲಾ ಅವ್ರನ್ನ?
ಹಾಂ, ಕರ್ಕೊಂಡೋಗ್ಬಿಟ್ಟು ಇವಾಗ ಸಾಕ್ತೀನಿ ನೋಡ್ಕೊತೀನಿ ಅಂತ ಹೇಳ್ದೆ ತಾನೇ.
ಹ್ಞೂ
ಕರ್ಕೊಂಡು ಬಂದು ನೋಡಿ ಸರ್ ಹೆಂಗೆ ಹೊಡೆದಿದ್ದಾನೆ. ರಾತ್ರಿ ಸ್ಟೇಷನ್ ಹತ್ರ ಹೋಗ್ಬಿಟ್ಟು ನಾನು ಕರ್ಕೊಬಂದಿದ್ದೀನಿ.
ಹ್ಞೂ.
ಹಾಂ.
ಅಲ್ಲ, ಇದು ಜೊತೆ ಇರಬೇಕು ಮತ್ತು ಹಿರಿಯರನ್ನೆಲ್ಲ ಕೂರಿಸ್ಬಿಟ್ಟು ಜೊತೆಗಿರಬೇಕು ಅಂತ ಬಂದು ಹಾಗೆ ಹೊಡೆದಿರೋದಂತೆ.
ಹಾಂ, ಬಂದು ಕರ್ಕೊಂಡೋದ್ರು, ನಾನು ಕಳಿಸ್ಕೊಟ್ಟೆ.
ಹಾಂ.
ಹಾಂ, ಕಳಿಸ್ಕೊಟ್ಮೇಲೆ ಈಗ ಈ ಥರ ಕರ್ಕೊಂಡೋಗಿ ಹೊಡೆದಿರೋದು.
ಇಲ್ಲಿ ನಿಮ್ಮ ಮನೆಗೆ ಬಂದು ಕರ್ಕೊಂಡು ಹೋಗಿದ್ರಾ?
ಹಾಂ, ನಮ್ಮ ಮನೇಲೆ ಬಂದು ಕರ್ಕೊಂಡೋದ್ರು ಸರ್ ನಿನ್ನೆ. ಎಲ್ಲ ಯಾರ್ಯಾರೋ ದೊಡ್ಡ.
ವಾಪಸ್ ಅವ್ರ ಮನೆಗೆ? ಓಕೆ.
ಹಾಂ, ಅದಾದಮೇಲೆ ಅವ್ರ ಚಿಕ್ಕಮ್ಮ ಮನೆ ಹತ್ರ ಯಾರ್ದೋ ನಂಬರಿಂದ ಫೋನ್ ಮಾಡಿದ್ದವರು.
ಹ್ಞೂ
ಈ ಥರ ನನ್ನ ಚೆನ್ನಾಗಿ ಹೊಡಿತಾ ಇದ್ದಾನೆ, ಬಾ ಕರ್ಕೊಂಡೋಗು, ನನ್ನ ಸಾಯ್ಸಾಕ್ಬಿಡ್ತಾನೆ, ಬಾ ಎಲ್ಲಿದ್ದೀಯಾ ಬಾ ಅಂತ ಫೋನ್ ಮಾಡಿದ್ರು.
ಹ್ಞೂ.
ಹಾಂ, ಇವಾಗ ಅವ್ನು ನೋಡ್ಕೊತೀನಿ ಅಂತ ಕರ್ಕೊಂಡು ಹೋದ್ಮೇಲೆ ಏನಕ್ಕೆ ಇದು ಮಾಡ್ತಾ ಇದ್ದಾನೆ ಅವನು ಅಂದೆ ನಾನು.
ಹೌದು.
ಇಲ್ಲ, ಇವ್ನು ನನ್ನ ಉಳ್ಸಲ್ಲ ಬಾ, ಉಳ್ಸಲ್ಲ ಬಾ ಅಂದರು.
ಹ್ಞೂ.
ಇಷ್ಟೆಲ್ಲ ಆದಮೇಲೆ ಅವ್ನು ಉಳಿಸ್ತಾನೆ ಅನ್ನೋದು ಏನು ಗ್ಯಾರಂಟಿ ಸರ್?
ಹೌದು. ಅಲ್ಲ, ಆಯಿತು, ಈಗ ನೀವು ಹೇಳ್ತಿರೋದು ಸತ್ಯನೇ.
ಹಾಂ
ಏನೋ ಒಂದು ಮಕ್ಳಿಗೋಸ್ಕರನ ನೀವು ಒಂದು ಏನೋ ಒಂದು ಆಯಿತು ಬಿಡಮ್ಮ ಹೋಗು ಅಂತ ಕಳಿಸ್ಕೊಟ್ಟಿದ್ದೀರಾ.
ಹಾಂ
ಸೊ ಹಿರಿಯರೆಲ್ಲ ಬಂದಿದ್ದಾರೆ, ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಓಕೆ.
ಹಾಂ
ಸೊ ಎಲ್ಲರ ಉದ್ದೇಶ ಏನು, ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ ಅಂತ.
ಹಾಂ
ಸೊ ಅದಾದಮೇಲೆ ಚೆನ್ನಾಗಿರ್ಬೇಕಿತ್ತಲ್ಲ, ಯಾಕೆ ಈಗ ಹಲ್ಲೆ ಮಾಡೋದಕ್ಕೆ ಮುಂದಾದರು ಅಂತ ಪ್ರಶ್ನೆ.
ಹಾಂ, ಹೌದು ಹೌದು. ಹಾಂ, ಚೆನ್ನಾಗಿ ಇರ್ಬೇಕಾಗಿತ್ತಲ್ಲ. ಹಾಂ,
ಹಾಂ ಹಾಂ ಹಾಂ.
ಮೀಡಿಯಾ ಮುಂದೆ ಎಲ್ಲ ಹೇಳಿದ್ದಾನಲ್ವ ಸರ್, ನಾನು ಹಂಗೆ ನೋಡ್ಕೊತೀನಿ ಹಿಂಗೆ ನೋಡ್ಕೊತೀನಿ.
ಹೌದೌದು. ಅಲ್ಲ, ಅದೇ ನಾವು ಮೀಡಿಯಾದ ಇನ್ವಾಲ್ವ್ ಆಗಿರೋ ಉದ್ದೇಶನೂ ಇಷ್ಟೇ.
ಹಾಂ
ಮೀಡಿಯಾ ಮುಂದೆ ಅವರು ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ ಮಕ್ಕಳಿಗೋಸ್ಕರನಾದ್ರೂ ಬಾ ಅಂತ.
ಹಾಂ
ಸೊ ಲೀಲಾ ಅವ್ರನ್ನ ಏನೋ ಈಗ ಏನೋ ಒಂದು ತಪ್ಪು ಅವ್ರ ಕಡೆಯಿಂದ ಆಗೈತೋ ಇವ್ರ ಕಡೆಯಿಂದ ಆಗೈತೋ ಬೇಡ.
ಹಾಂ. ಸರ್ ಬಂದು ನೋಡಿ ಸರ್ ಹೆಂಗೆ ಹೊಡೆದಿದ್ದಾನೆ ಅಂತೆ, ನೀವು ಬಂದು ಒಂದು ಸತಿ ನೋಡಿ.
ಹ್ಞೂ ಹ್ಞೂ
ಹಾಂ, ಅವ್ರ ಕೈಯಲ್ಲಿ ಎದೊಳಕ್ಕಾಯ್ತಾಯಿಲ್ಲ. ರಾತ್ರಿ 11:30 ಎಷ್ಟು ಗಂಟೆಲ್ಲ ಹೋಗಿ ನಾನು ಸ್ಟೇಷನ್ ಹತ್ರದಿಂದ ಕರ್ಕೊಬಂದಿದ್ದೀನಿ ಸರ್.
ಹ್ಞೂ
ಅದು ನಾನು ಹೋಗಲಿಲ್ಲ.
ಹ್ಞೂ
ಇನ್ನು ನಾನೇ ಹೋದರೆ ಇನ್ನು ನನ್ನದೇ ತಪ್ಪು ಬರುತ್ತೆ ಅಂದ್ಬಿಟ್ಟು ನಾನು ಹೋಗಲಿಲ್ಲ.
ಹ್ಞೂ.
ಹಾಂ
ನೀವು ಬೇರೆಯವ್ರನ್ನ ಕಳ್ಸಿಕೊಟ್ಟಿದ್ರಾ ಅಥವಾ ಅವರೇ ಬಂದ್ರಾ?
ಹಾಂ, ಇಲ್ಲ ಸರ್, ನಮ್ಮ ಬ್ರದರ್ನೇ ಕಳಿಸಿದ್ದೆ.
ಹಾಂ, ಹೋಗಿ ಕರ್ಕೊಂಡು ಬನ್ನಿ ಅಂತ.
ಹಾಂ, ಕರ್ಕೊಬಂದ್ಬಿಡು ಹೋಗಿ, ಇನ್ನೇನು ಮಾಡುತ್ತೆ, ಇನ್ನೆಲ್ಲಿ ಹೋಗುತ್ತೆ ಇಷ್ಟೊತ್ತು ರಾತ್ರಿಯಲ್ಲಿ ಅಂದ್ಬಿಟ್ಟು.
ಹ್ಞೂ.
ರಾತ್ರಿ ಎಷ್ಟು 11:30 ಸರ್ ಸ್ಟೇಷನ್ ಹತ್ರ ಹೋಗಿ ಕರ್ಕೊಬಂದಿರೋದು.
ಓಕೆ.
ಹಾಂ, ಆವಾಗೂ ಕಾರಲ್ಲಿ ಹಿಂದೆನೇ ಫಾಲೋ ಮಾಡ್ಕೊಬಂದಿದ್ದಾನೆ.
ಹಾಂ.
ಹಾಂ,
ಇದು ನಿನ್ನೆ ರಾತ್ರಿ ಆಗಿರೋದು.
ಆವಾಗ 121ಗೆ ಫೋನ್ ಮಾಡಿ ಅಕಸ್ಮಾತ್ ಏನಾನ ಆದರೆ ಇಮಿಡಿಯೇಟ್ಲಿ ಈ ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದೀನಿ ಸರ್.
ಹ್ಞೂ
ನೈಟ್ 11 ಗಂಟೆಯಲ್ಲೇ ಯಾರು ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದೀನಿ.
ಹ್ಞೂ ಹ್ಞೂ
ಹಾಂ, ಈ ಥರ ಆಗಿದೆ ನೋಡಿ, ಕರ್ಕೊಂಡೋಗ್ಬಿಟ್ಟು ಈ ಥರ ಮಾಡಿದ್ದಾರೆ.
ಹ್ಞೂ
ಹಾಂ, ಈ ಥರ ಚೆನ್ನಾಗಿ ಹೊಡೆದಾಕಿದ್ದಾರೆ.
ಹ್ಞೂ
ಅಂತೆ.
ಓಕೆ, ಈಗ ಫೈನಲ್ ಡಿಸಿಷನ್ ನೀವು ಏನು ಮಾಡಿದ್ರಿ? ಈಗ ಲೀಲಾ ಅವ್ರನ್ನ ಒಪ್ಕೊಂಡೆ ಇಲ್ಲೇ ಇದ್ದು ಬಿಡಲಿ ಅಂತ ಡಿಸೈಡ್ ಮಾಡಿದ್ರಾ ಹೇಗೆ?
ಇಷ್ಟೆಲ್ಲ ಆದಮೇಲೆ ಅವನು ಉಳ್ಸಲ್ಲ ಬಿಡಿ ಸರ್, ಆಗೋದಾಗಲಿ ಏನಾಗುತ್ತೋ ಆಗಲಿ, ಅದೇನಾಗುತ್ತೋ ಕೋರ್ಟ್ ಮುಖಾಂತರನೇ ಹೋಗೋಣ.
ಹಾಂ,
ಇನ್ನು ಇಷ್ಟೆಲ್ಲ ಆದಮೇಲೆ ಅವನು ಉಳಿಸ್ತಾನೆ ಅನ್ನೋದು ಏನು ಗ್ಯಾರಂಟಿ ಸರ್? ನಾನು ಇವಾಗ ಇಷ್ಟು ದಿವಸ ಎಲ್ಲನ ಹೋಗಲಿ ಹೋಗಲಿ ಚೆನ್ನಾಗಿರಲಿ, ಎಲ್ಲ ಹೋಗಿ ಒಂದು ಕಡೆ ಸುಖವಾಗಿರಲಿ ಅಂತ ನಾನು ಇದು ಮಾಡಿದೆ.
ಓಕೆ
ಹಾಂ, ಇಷ್ಟೆಲ್ಲ ಆದಮೇಲೆ ಅವನು ಉಳ್ಸಲ್ಲ ಅನ್ನೋದು ಇವಾಗ ಗೊತ್ತಾಯ್ತಲ್ವಾ?
ಓಕೆ
ಹಾಂ
ಓಕೆ, ಕಾನೂನು ರೀತಿಲಿ ಏನು ಮಾಡಬೇಕು ಅದು ಮಾಡ್ಕೊಂಡು ಹೋಗಿ, ನೆಕ್ಸ್ಟ್ ಮುಂದೆ ಮಾಡ್ಕೊಂಡು ಹೋಗ್ತೀನಿ. ಈಗ ಲೀಲಾ ಅವ್ರು ನನ್ನ ಜೊತೆಗೆ ಇದ್ದಾರೆ, ನನ್ನ ಜೊತೆನೇ ಇದ್ಬಿಡಲಿ ಅಂತ.
ಹಾಂ ಹಾಂ ಹೌದು ಸರ್.
ಓಕೆ ಓಕೆ ಸಂತೋಷ್, ನಿಜವಾಗ್ಲೂ ನನಗೆ ಈ ರೀತಿಯಾದ ಬೆಳವಣಿಗೆ ಆಗಿದೆ ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ.
ಹಾಂ,
ಸೊ ನಾನು ಫೋನ್ ಮಾಡಿರೋ ಉದ್ದೇಶ ಇಷ್ಟೇ ಇತ್ತು, ಲೀಲಾ ಅವ್ರನ್ನ ಇನ್ನೊಂದು ಸಾರಿ ಕನ್ವಿನ್ಸ್ ಮಾಡಿ ಮಕ್ಕಳಿಗೋಸ್ಕರ ಮಂಜು ಜೊತೆ ಕಳಿಸ್ಕೊಡೋಣ ಅನ್ನೋದೇ ನನ್ನ ಒಂದು ವಾಹಿನಿಯ ಉದ್ದೇಶ ಆಗಿತ್ತು.
ಇಲ್ಲ ಸರ್, ಕಳಿಸ್ಕೊಟ್ಟೆ ಸರ್, ನಾನೇ ನೈಟ್ ಕಳಿಸ್ಕೊಟ್ಟೆ. ಬಂದರು ಅವ್ರ ತಂಗಿಯವರೆಲ್ಲ ಬಂದರು, ಯಾರೋ ದೊಡ್ಡ ದೊಡ್ಡವರೆಲ್ಲ ಬಂದರು.
ಹ್ಞೂ
ನಾನು ಅವ್ರು ಮಾತಾಡಬೇಕಂದ್ರೆ ನಾನು ಏನೂ ಮಾತಾಡಿಲ್ಲ, ಹೋಗಮ್ಮ ನೀನು ಅಂತ ಅಷ್ಟೇ ಹೇಳಿದ್ದು. ಕರ್ಕೊಂಡೋಗಪ್ಪ ನಿನ್ನ ಹೆಂಡ್ತಿನ, ಧಾರಾಳವಾಗಿ ಕರ್ಕೊಂಡೋಗು ಅಂದೆ.
ಓಕೆ, ಹ್ಞೂ
ನಾನೇನು ಅವರು ಅಡ್ಡನೂ ಹಾಕಿಲ್ಲ, ನಾನು ಅವ್ರನ್ನ ತಡೀಲೂ ಇಲ್ಲ.
ಹ್ಞೂ
ಅವನೇ ಹೇಳ್ತಾವನಲ್ಲ ಬಾ ಅಂದ್ಬಿಟ್ಟು ಅವನೇ ಎಳ್ಕೊಂಡೋಗಿದ್ದು.
ಹ್ಞೂ
ನಾನು ಅವ್ರು ಎಳ್ಕೊಂಡು ಹೋಗ್ಬೇಕಂದ್ರೂ ನಾನು ಅವ್ರನ್ನ ತಡೀಲಿಲ್ಲ. ಮೆಟ್ಲ ಹತ್ರ ದರ ದರ ಅಂತ ಎಳ್ಕೊಂಡೋಗಿದ್ರು.
ಹ್ಞೂ
ಮೆಟ್ಲ ಹತ್ರ ಬಿದ್ದೋದ್ಮೇಲೂ ಎತ್ಕೊಂಡೋಗಿ ಕಾರಲ್ಲಿ ಇದು ಮಾಡಿದ್ದ ಅನ್ಕೊಂತೀನಿ ಅವರು.
ಹ್ಞೂ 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 ಹ್ಞೂ.
ಹಾಂ.
ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಇಲ್ಲಿ ಒಂದು ನಾನು ನಿಮಗೆ ಕ್ಲಾರಿಟಿಯನ್ನು ಕೊಡಬೇಕಾಗುತ್ತೆ. ಕೆಲವೊಂದಿಷ್ಟು ಜನ ಸ್ನೇಹಿತರು ಕೂಡ ಕೇಳ್ತಾ ಇದ್ದಾರೆ, ಅಂದರೆ ಸಬ್ಸ್ಕ್ರೈಬರ್ಸ್ಗಳು ಕೇಳ್ತಾ ಇದ್ದಾರೆ, ಯಾಕೆ ನೀವು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಾರದಿಂದನೂ ಕೂಡ ನೀವು ಪ್ರಸಾರವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ, ಇವರ ಕೇಸ್ ಬಿಟ್ಟು ಬೇರೆ ನಿಮ್ಗೆ ಯಾವುದೇ ರೀತಿಯಾದಂಥ ನ್ಯೂಸ್ಗಳು ಇಲ್ವಾ, ಇವರದನ್ನೇ ಯಾಕೆ ಪ್ರಸಾರ ಮಾಡ್ತಾ ಇದ್ದೀರಿ ಅಂತ ಕೆಲವೊಂದಿಷ್ಟು ಜನ ಕೇಳ್ತಾ ಇರುವಂಥದ್ದು. ಅದೇ ರೀತಿಯಾಗಿ ನಾನು ಒಂದು ಕ್ಲಾರಿಟಿನೂ ಕೂಡ ಕೊಡಬೇಕಾಗುತ್ತೆ. ಆ ಒಂದು ಕಾರಣದಿಂದಾಗಿ ಈ ಒಂದು ಮಾತನಾಡಿರ್ತಕ್ಕಂತಹ ಆಡಿಯೋನ ಮುಂದಕ್ಕಿಟ್ಟು ಈಗ ಒಂದಿಷ್ಟು ನಿಮ್ಮೊಂದಿಗೆ ವಿಚಾರವನ್ನು ಹಂಚಿಕೊಳ್ಳೋದಕ್ಕೆ ಬಂದಿದ್ದೀನಿ. ಒಂದು ನಾನು ನಿಮಗೆ ಕ್ಲಾರಿಟಿನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಈ lila, manju, ಸಂತೋಷ್ ಈ ಮೂರು ಜನರ ಮಧ್ಯೆ ಮಕ್ಕಳೇನೋ ಇದ್ದಾರಲ್ಲ, ಮೂರು ಜನ ಮಕ್ಕಳು. ಸೊ ಆ ಮಕ್ಕಳು ಈ ತಂದೆ ತಾಯಿ ಪ್ರೀತಿಯಿಂದ ವಂಚಿತರಾಗಬಾರ್ದು ಎಂಬ ಒಂದು ಉದ್ದೇಶದಿಂದಾಗಿ ಮಂಜು ಮತ್ತು ಲೀಲಾ ಅವರನ್ನು ಹೇಗಾದರೂ ಮಾಡಿ ಒಂದು ಮಾಡಿ ಆ ಮಕ್ಕಳಿಗೆ ಆ ತಂದೆ ತಾಯಿ ಪ್ರೀತಿನ ಕೊಡಿಸೋಣ ಎಂಬ ಉದ್ದೇಶದಿಂದ ಈ ಒಂದು ಕೇಸ್ನ ಆಳವಾಗಿ ಇಳಿದಿರ್ತಕ್ಕಂಥದ್ದು, ಆ ಒಂದು ಕೇಸ್ನ ನಿಮ್ಮ ಜೊತೆ ಹಂಚಿಕೊಳ್ತಾ ಇರುವಂಥದ್ದು. ಸೊ ಈಗಾಗಲೇ ಇವರು ಮಾಧ್ಯಮದ ಮುಂದೆ ಬಂದು ಬಿಟ್ಟಿರುವ ಕಾರಣದಿಂದಾಗಿ ಇವರುಗಳ ಅನುಮತಿ ಪಡೆದುಕೊಂಡೇ ನಿಮ್ಮ ಮುಂದೆ ಹಂಚಿಕೊಳ್ತಾ ಇರುವಂಥದ್ದು. ಸತ್ಯಾಸತ್ಯತೆ ಏನು ನಡೀತಾ ಇದೆ ಎಂಬುದು ನಿಮ್ಗೆ ಗೊತ್ತಾಗಲಿ ಎಂಬ ಒಂದು ಕಾರಣದಿಂದಾಗಿಯೇ ಆ ಒಂದು ವಿಚಾರವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಸೊ ನಿಮಗೆ ಈಗ ಒಂದು ಕ್ಲಾರಿಟಿ ಗೊತ್ತಾಗಿದೆ ಅಂದ್ಕೊಳ್ತೀನಿ, ಯಾವ ಕಾರಣಕ್ಕೋಸ್ಕರ ಸತತವಾಗಿ ಇವುಗಳನ್ನು ಪ್ರಸಾರ ಮಾಡ್ತಾ ಇದ್ದೀನಿ, ಸತತವಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀವಿ ಅಂತ ಈಗ ನಿಮಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ಹೆಚ್ಚು ಮಾತನಾಡೋದಕ್ಕೆ ಹೋಗೋದ್ರೆ ಇನ್ನು ಆಡಿಯೋ ಕೂಡ ನಿಮಗೆ ಪ್ರಸಾರವನ್ನು ಮಾಡ್ತೀನಿ. ಸೊ ಆಡಿಯೋನ ಪ್ರಸಾರ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಜಸ್ಟ್ ನ್ಯೂಸ್ನ ಪ್ರತಿಯೊಂದು ಅಪ್ಡೇಟ್ಗಳು ನಿಮಗೆ ಬೇಕು ಅಂತ ಅನಿಸೋದಾದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ಆಡಿಯೋ ಕೂಡ ನಿಮಗೆ ಪ್ರಸಾರ ಮಾಡ್ತೀನಿ. ಈಗ ಆಗಿರತಕ್ಕಂತಹ ಅಪ್ಡೇಟು ಇವತ್ತು ಕೂಡ ಬೇರೆ ರೀತಿಯಾದಂಥ ತಿರುವನ್ನ ಈ ಪ್ರಕರಣ ಕಂಡಿರ್ತಕ್ಕಂಥದ್ದು. ಸೊ ಅದರ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಸಂಬಂಧಪಟ್ಟವರು ಹಂಚ್ಕೊಂಡಿದ್ದಾರೆ, ಅದನ್ನು ನಿಮ್ಮ ಮುಂದೆ ಪ್ರಸಾರವನ್ನು ಮಾಡ್ತಾ ಇದ್ದೀನಿ. ಸೊ ಕೇಳ್ಕೊಂಬನ್ನಿ.
ಓಕೆ ಓಕೆ, ಅಲ್ಲ ಈಗ ಮಂಜು ಅವರು ಹೇಳ್ತಿದ್ದು ನನಗೆ ನನ್ನ ಹೆಂಡತಿ ಬೇಕು, ಈಗ ಏನೋ ಆಗಿರೋದೊಂದು ಏನೋ ಆಯಿತು, ಹೊಸ ಜೀವನವನ್ನು ಕಟ್ಕೋತೀವಿ, ಬೆಂಗಳೂರೇ ಬಿಟ್ಟು ಹೋಗ್ಬಿಡ್ತೀವಿ ಅಂತ ಇಷ್ಟು ದಿನ ಹೇಳ್ತಾ ಇದ್ರು, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು, ಏನೋ ಬಂದ್ಬಿಡು ಲೀಲಾ, ಆಗಿದ್ದಾಗೋಯ್ತು, ಮುಂದೆ ಜೀವನ ಮಾಡೋಣ, ಮಕ್ಕಳಿಗೋಸ್ಕರನಾದ್ರೂ ಜೀವನ ಮಾಡೋಣ ಅಂತಾರೆ.
ಹ್ಞೂ.
ಈಗ ಅದು ಡ್ರಾಮಾ ಮಾಡಿದ್ರೆ ಆ ಥರ ಅಂತ ಅನಿಸ್ತಾ ಐತೆ. ಸೊ ನೀವು ಹೇಳಿದ್ರ ಮೇಲೆ
ಹೌದು ಸರ್, ಇವಾಗ ನೀವೇ ತಿಳ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತಲ್ಲ. ಅವ್ನು ಇಷ್ಟು ನಾನು ಸಾಯಂಗೆ ಹೊಡೆದಿದ್ದಾನೆ ಅಂತಂದರೆ ಅವ್ನ ಮನ್ಸಲ್ಲಿ ಏನೋ ಇಟ್ಕೊಂಡಲ್ವ ನನ್ನನ್ನು ಕರ್ಕೊಂಡೋಗಿರೋದು. ಅವನೆಲ್ಲ ಡ್ರಾಮಾ ಮಾಡ್ಕೊಂಡಿರ್ತಾನೆ ಸರ್ ನನ್ನನ್ನು ಕರ್ಕೊಂಡು. ಅವನೇನೋ ಪ್ಲ್ಯಾನ್ ಮಾಡಿದ್ದಾನೆ ಸರ್ ಅವನು. ನನಗೆ ಗೊತ್ತು ಸರ್, ನಾನು ಫಸ್ಟಿಂದನೂ ಹೇಳ್ತಾ ಇದ್ದೀನಿ ಸರ್ ನಾನು. ಅವ್ನು ಪ್ಲ್ಯಾನ್ ಮಾಡಿದ್ದಾನೆ ಸುಮ್ಮನೆ ಎಲ್ಲರ ಮುಂದೆನೂ ಅಷ್ಟೇ ಸರ್, ಅವನು ನಮ್ಮವ್ರ ಮುಂದೆ, ರಿಲೇಷನ್ ಮುಂದೆ ಎಲ್ಲನೂ ಸುಮ್ಮನೆ ನನ್ನ ಹೆಂಡ್ತಿ ಬೇಕು ಹೆಂಡ್ತಿ ಬೇಕು ಅಂತ ಹೇಳ್ತಾ ಇರೋದು ಅಷ್ಟೇ ಸರ್ ಅವನು. ಅವೆಲ್ಲ ಸುಳ್ಳು ಸರ್ ಅವನದು. ಅವನೇನೋ ಪ್ಲ್ಯಾನ್ ಇಟ್ಕೊಂಡು ಸರ್ ನನ್ನನ್ನು ಕರ್ಕೊಂಡೋಗಿ ನನಗೆ ಈ ಥರ ಚಿತ್ರಹಿಂಸೆ ಕೊಟ್ಟಿರೋದು ಸರ್. ನನಗೆ ಒಬ್ಬರನ್ನ ಕಿಡ್ನಾಪ್ ಮಾಡಿ ಹೆಂಗೆ ಕರ್ಕೊಂಡೋಗಿ ಚಿತ್ರಹಿಂಸೆ ಕೊಡ್ತಾರೆ ಆ ಥರ ಸರ್ ನಂಗೆ ಚಿತ್ರಹಿಂಸೆ ಕೊಟ್ಟಿರೋದು. ಇಲ್ಲೆಲ್ಲ ಜನ ನಿಂತ್ಕೊಂಡು ನೋಡಿದ್ದಾರೆ ಸರ್, ನಾನು ಹೆಂಗೆ ಎಳ್ಕೊಂಡು ಹೋದ ಅಂತ ಅಂದ್ಬಿಟ್ಟು. ಆ ಥರ ಎಳ್ಕೊಂಡೋಗಿ ನಾನು ಫುಲ್ ಹಿಂಸೆ ಕೊಟ್ಟಿದ್ದಾನೆ ಸರ್ ನನಗೆ.
ಇಷ್ಟೊಂದೆಲ್ಲ ಆಯಿತಾ?
ಹಾಂ
ಈಗ ನೀವು ಅವ್ರ ಬಗ್ಗೆ ಅವ್ರ ಮೇಲೆ FIR ಏನು ಮಾಡಿಲ್ವಾ ಹಾಗಾದರೆ?
ಸರ್, ರಾತ್ರಿ ಕಂಪ್ಲೇಂಟ್ ಏನೂ ತಗೊಳ್ಳಿಲ್ಲ.
ಹಾಂ
ಇವಾಗ ಹೋಗಬೇಕು ಅಂದ್ಕೊಂಡಿದ್ದೀನಿ.
ಹಾಂ
ನನ್ನ ಕೈಲಿ ಎದ್ದೇಳೋಕ್ಕೂ ಆಗ್ತಾಯಿಲ್ಲ ಸರ್.
ಹಾಂ. ಆಸ್ಪತ್ರೆಗೆ ತೋರಿಸ್ಕೊಂಡ್ರಾ ಅಥವಾ ಇನ್ನೂ ಇಲ್ವಾ?
ಇಲ್ಲ ಸರ್, ನಾನು ಸ್ಟ್ರೈಟ್ ಇಲ್ಲಿಗೆ ಬಂದುಬಿಟ್ಟೆ ಮನೆಗೆ.
ಸೊ ಈಗ ಆಸ್ಪತ್ರೆಗೆ ಹೋಗ್ಬೇಕಿತ್ತಲ್ಲ, ಆಸ್ಪತ್ರೆಗೆ ತೋರಿಸ್ಕೊಂಡು.
ಅವಾಗ ನೋವೇನೂ ಗೊತ್ತಾಗಲಿಲ್ಲ ಸರ್ ನನಗೆ ರಾತ್ರಿ.
ಹಾಂ,
ಬಟ್ ಇವಾಗ ಎದ್ದೇಳೋಕ್ಕಾಗ್ತಾಯಿಲ್ಲ ಸರ್ ನನಗೆ.
ಓಕೆ.
ಮಹಿಳಾ ಸಂಘದವ್ರು ಅವರು ಇವರೆಲ್ಲ ಕಾಲ್ ಮಾಡಿ ಅವರೆಲ್ಲ ಮಾತಾಡಿದ್ರು ಸರ್.
ಹ್ಞೂ ಹ್ಞೂ
ಈ ಥರ ಹೊಡಿತಾ ಇದ್ದಾನೆ ಮ್ಯಾಮ್, ಹಿಂಸೆ ಕೊಡ್ತಾ ಇದ್ದಾನೆ ಅಂತ ಎಲ್ಲ ಹೇಳಿದೆ ಸರ್ ನಾನು.
ಹ್ಞೂ ಹ್ಞೂ
ಅವರು ಸರಿ ನಮ್ಮ ಆಯಿತು ಬೆಳಗ್ಗೆ ಮಾತಾಡೋಣ ಅಂತ ಹೇಳಿದ್ರು ಸರ್ ಅವರೆಲ್ಲ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ನಾನು ಏನಕ್ಕೆ ಫೋನ್ ಮಾಡಿದೆ ಅಂತಂದರೆ, ಸೊ ಮಕ್ಕಳಿಗೋಸ್ಕರ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ, ಅಟ್ಲೀಸ್ಟ್ ಮಂಜು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊತಿದ್ದಾನೆ, ನನಗೋಸ್ಕರ ಅಲ್ಲದೇ ಇದ್ದರೂ ಮಕ್ಕಳಿಗೋಸ್ಕರನಾದರೂ ಬರಲಿ ಅಂತ.
ಹ್ಞೂ. ನೋಡಿ ಸರ್, ಅವ್ನ ಬುದ್ಧಿ ಇವಾಗ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ?
ಸೊ ಇನ್ನೊಂದು ಸಾರಿ ನಾನು ಯಾಕೆ ಅಂತಂದರೆ, ಇವತ್ತು ನಿಮ್ಮ ಏನು ಪ್ರಕರಣ ಏನಿದೆಯಲ್ಲ, ಇದರಲ್ಲಿ ನಮ್ಮ ಚಾನಲ್ನಿಂದ ಒಂದು ಅಳಿಲು ಸೇವೆ ಅಂತ ಮಕ್ಕಳಿಗೋಸ್ಕರ, ನಿಮ್ದು ಅಲ್ಲದೇ ಇದ್ದರೂ ನಿಮಗೋಸ್ಕರ ಅಂತೂ ನಿಜವಾಗ್ಲೂ ನಾನು ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂತ ಇಷ್ಟನೇ ಪಟ್ಟಿಲ್ಲ.
ಹಾಂ. ಹ್ಞೂ.
ಸೊ ಮಕ್ಕಳ ಭವಿಷ್ಯ ಹಾಳಾಗಬಾರ್ದು ಎಂಬ ಒಂದು ಕಾರಣದಿಂದಾಗಿ ಅಟ್ಲೀಸ್ಟ್ ಮಕ್ಕಳಿಗೋಸ್ಕರನಾದರೂ ನಿಮ್ಮನ್ನ ಒನ್ ಮಾಡೋಣ ಅನ್ನೋ ಉದ್ದೇಶದಿಂದ ನಾನು ನಿಮ್ಮನ್ನು
ಹ್ಞೂ. ಹ್ಞೂ.
ಕಾಂಟ್ಯಾಕ್ಟ್ ಮಾಡಿದ್ದು.
ಹ್ಞೂ.
ಸೊ ಇದಾದ ಮೇಲೂ ಕೂಡ ನಾನು ಮಂಜು ಅವ್ರ ಜೊತೆ ಮಾತನಾಡಿದೆ. ಫಸ್ಟ್ ಟೈಮ್ ನಿಮ್ಮ ಜೊತೆ ಮಾತನಾಡಿದಾಗ ಮಂಜು ಅವರು ಸಂಪರ್ಕಕ್ಕೆ ಸಿಕ್ಕಿರಲಿಲ್ಲ.
ಮಂಜು ಅವ್ರ ಜೊತೆ ಮಾತನಾಡೋದು ಕೂಡ ಮಂಜು ಅವ್ರು ಹೇಳ್ತಿದ್ದು ಒಂದೇ ಒಂದು ಮಾತು, ಏನೇ ಹೇಳಿದ್ರು ಕೂಡ ಸರ್ ನನ್ನ ಕಡೆಯಿಂದನೂ ಕೆಲವೊಂದು ತಪ್ಪಾಗಿದೆ, ಅವ್ರ ಕಡೆಯಿಂದನೂ ಕೆಲವೊಂದು ತಪ್ಪಾಗಿದೆ, ಸೊ ಅದ್ರ ಮರೆತು ನಾವು ಮುಂದಿನ ಜೀವನವನ್ನ ಮಾಡ್ತೀವಿ, ಮುಂದಿನ ಜೀವನವನ್ನ ಕಟ್ಕೊಳ್ತೀವಿ, ನಮಗೋಸ್ಕರ ಅಲ್ಲದೆ ಇದ್ರು ನನ್ನ ಮಕ್ಕಳಿಗೋಸ್ಕರನಾದ್ರೂ ಲೀಲಾ ಅವ್ರು ಬಂದ್ಬಿಡ್ಲಿ, ಎಲ್ಲ ಮಾಧ್ಯಮಗಳ ಮೂಲಕ ಅಥವಾ ನಾನು ಪೊಲೀಸ್ ಸ್ಟೇಷನಲ್ಲೂ ಕೂಡ ಅವಳನ್ನ ಮತ್ತೆ ಮದುವೆ ಆಗಿ ನಾನು ಬರೆದು ಕೊಟ್ಬಿಟ್ಟು ಕರ್ಕೊಂಬಂದು ಬೆಂಗಳೂರು ಬಿಟ್ಟು ಹೋಗಿ ಜೀವನ ಮಾಡ್ತೀನಿ ಅಂತ ಮಂಜು ಅವರು ನಮ್ಮ ಹತ್ರ ಹೇಳ್ಕೊಂಡಿದ್ದು.
ಹ್ಞೂ
ಸೊ ಹಾಗಾಗಿ ಅಟ್ಲೀಸ್ಟ್ ಮಕ್ಕಳಿಗೋಸ್ಕರನಾದ್ರೂ ಲೀಲಾ ಅವರು ಒಂದು ಮನಸ್ಸನ್ನ ಚೇಂಜ್ ಮಾಡಿಕೊಂಡು ಮಂಜು ಹತ್ರ ಬಂದ್ಬಿಡ್ಬೋದಲ್ಲ, ಆ ಒಂದು ಕಾರಣದಿಂದಾಗಿ ನಾನು ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡಿದ್ದಷ್ಟೇ.
ಹ್ಞೂ ಹ್ಞೂ
ಸೊ ಈ ಸಂಪರ್ಕ ಮಾಡಿದಾಗ ಗೊತ್ತಾಗಿದ್ದು ಈಗ ಮಂಜು ಅವ್ರು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನೋ ರೀತಿ ನೀವು ಹೇಳ್ತಾ ಇರುವಂತಹದ್ದು.
ಹ್ಞೂ ಹ್ಞೂ ಹೌದು ಸರ್. ನಾನು ಇವಾಗಲೂ ನನ್ನ ಚಿಕ್ಕ ಮಗುನ ಕರ್ಕೊಳ್ಳೋಕೆ ರೆಡಿಯಾಗಿದ್ದೀನಿ ಸರ್, ಕಳಿಸ್ಲಿ. ಯಾಕಂದರೆ ಮೂರು ಜನ ಮಕ್ಕಳನ್ನ ನನ್ನ ಕೈಲಿ ನೋಡ್ಕೊಳ್ಳೋಕ್ಕಾಗಲ್ಲ. ಅವ್ನು ಬೇಕಾದ್ರೆ ದೊಡ್ಡ ಮಗುನ ನೋಡ್ಕೊಳ್ಳಿ, ನಾನು ಚಿಕ್ಕ ಮಗುನ ಸಾಕೊಂಡು ಇಬ್ಬರು ಮಕ್ಕಳ ಜವಾಬ್ದಾರಿ ಸರ್. ಎಷ್ಟೇ ಕಷ್ಟ ಆದರೂ ಕೂಡ ನಾನು ಒಂದು ಕೆಲ್ಸಕ್ಕೆ ಹೋಗಿ ನನ್ನ ಮಗುನ ಸಾಕ್ಕೊತೀನಿ. ಆದರೆ ಮೂರು ಜನ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಲ್ಲ ಸರ್ ನನಗೆ. ಅವನು ಒಂದು ಮಗು ನೋಡ್ಕೊಳ್ಳಿ ಸರ್ ಅವನು. ನಾನು ಇನ್ನು ಎರಡು ಮಕ್ಕಳು ನಾನು ಸಾಕ್ಕೊತೀನಿ. ಯಾರು ಸರ್ ಹೇಳ್ತಾರೆ? ಅವನಂತೂ ನನ್ನ ಜೀವಂತ ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ನನಗಿಲ್ಲ ಸರ್. ಇವಾಗಲೂ ಇಷ್ಟು ಹಿಂಸೆ ಕೊಟ್ಟಿದ್ದಾನೆ, ನನಗೆ ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ಇಲ್ಲ ಸರ್ ನನಗೆ.
ಓಕೆ ಓಕೆ, ಒಟ್ಟು ಈಗ ಪೂರ್ತಿಯಾಗಿ ನೀವು ಕಾನೂನು ಪ್ರಕಾರ ದೂರ ಆಗಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದೀರಿ ಈಗ.
ಹೌದು ಸರ್. ಇಷ್ಟೆಲ್ಲ ಆದಮೇಲೆ ಸರ್ ಯಾರು ಸರ್ ಹೋಗ್ತಾರೆ ಹೇಳಿ ಸರ್ ನೀವೇ?
ಈಗ ಹ್ಞೂ
ಇಷ್ಟೆಲ್ಲ ಆದಮೇಲೆ ಯಾರು ಸರ್ ಹೋಗ್ತಾರೆ? ಇಷ್ಟೆಲ್ಲ ಹಿಂಸೆ ಕೊಟ್ಟಿದ್ದಾದ್ಮೇಲೆ ಮಕ್ಕಳು ಮಕ್ಕಳು ಅಂತ ಮಕ್ಳಿಗೋಸ್ಕರ ತಾನೇ ಸರ್ ನಾನು ಹೋದರೆ ಹೋಗಲಿ ಅಂದ್ಕೊಂಡು ನಾನು ಸುಮ್ಮನಾದೆ. ಇವ್ನು ಇಷ್ಟೆಲ್ಲ ಹೊಡೆದು ಬಡ್ದು ಹಿಂಸೆ ಕೊಟ್ಟರೆ ಯಾರು ಸರ್ ಇರ್ತಾರೆ ಹೇಳಿ ಸರ್?
ಓಕೆ, ಈಗ ಸಂತು ಅವ್ರು ಏನು ಹೇಳ್ತಿರೋದು ಇದ್ರ ಬಗ್ಗೆ?
ಕಾನೂನು ರೀತಿಯಲ್ಲಿ ಹೋಗೋಣ, ಏನಾಗುತ್ತೋ ಆಗಲಿ, ನಾನು ಸುಮ್ಮನಿದ್ದೆ ಹೋದರೆ ಹೋಗಲಿ ಅಂತಂದ್ಬಿಟ್ಟು.
ಹ್ಞೂ
ಇನ್ನು ಇಷ್ಟೆಲ್ಲ ಆಗಿದೆ ಆದಮೇಲೆ ನಾನು ಸುಮ್ಮನೆ ಇರಲ್ಲ.
ಹ್ಞೂ
ಕಾನೂನು ರೀತಿಯಲ್ಲಿ ಮಕ್ಕಳು ಹೆಂಗೆ ಬರಬೇಕು ಹಂಗೆ ಬರಲಿ.
ಹ್ಞೂ
ಇವಾಗಂತೂ ಕರ್ಕೊಂಡು ಹೋಗಲ್ಲ, ಮಕ್ಕಳು ಕಾನೂನು ರೀತಿಯಲ್ಲಿ ನಾವು ತಗೊಳ್ಳೋಣ.
ಹ್ಞೂ
ಇಷ್ಟೆಲ್ಲ ಆಗಿದೆ ಅಂದಮೇಲೆ ಅವನು ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ನನಗೂ ಇಲ್ಲ ಅಂತ ಹೇಳ್ತಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ ಈಗ ಅವರು ನಿಮ್ಮನ್ನು ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದೀರಾ?
ಹೌದೌದು ಸರ್.
ಈ ಜೊತೆಗೆ ಇದ್ಬಿಡೋಣ, ಈಗ ಆಗಿರೋದೇನೋ ಆಗ್ಬಿಡ್ತು, ನಿನ್ಗೆ ಇನ್ನೂ ಒಂದು ಅವಕಾಶವನ್ನು ಕೊಟ್ಟಿದ್ದೆ ಅವನ ಜೊತೆ ಹೋಗ್ಲಿ ಅಂತ, ಅಂದರೆ ಮಂಜು ಜೊತೆ ಹೋಗ್ಲಿ ಅಂತ, ಇದೆಲ್ಲವೂ ಕೂಡ ಆದ್ಮೇಲೂ ಕೂಡ ಮಂಜು ನಿನ್ನ ಈ ರೀತಿಯಾಗಿ ನಡ್ಸ್ಕೊಂಡಿದ್ದಾನೆ ಅಂದಮೇಲೆ ನನ್ನ ಜೊತೆನೇ ಇದ್ಬಿಡು ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಿರೋದು ನೀವು.
ಹೌದು, ಆಗಿದೆ ಆಗಲಿ ನೋಡೋಣ. ಹೌದು. ಹ್ಞೂ ಹೌದೌದು ಸರ್. ಅವ್ನು ಇಷ್ಟೆಲ್ಲ ಹಿಂಸೆ ಕೊಟ್ಟಿದ್ದಾದ್ಮೇಲೆ ಅವ್ನು ಉಳಿಸ್ತಾನೆ ಅನ್ನೋ ಗ್ಯಾರಂಟಿ ನನಗಿಲ್ಲ.
ಓಕೆ. ಹ್ಞೂ
ನೋಡೋಣ ಅದೇನಾಗುತ್ತೋ ಆಗಲಿ ಅಂತ ಹೇಳಿದ್ದಾರೆ ಸರ್ ಅವರು. ಕಾನೂನು ರೀತಿಯಲ್ಲಿ ಬೇಕಾದ್ರೆ ಮಕ್ಕಳನ್ನ ತಗೊಳ್ಳೋಣ
ಓಕೆ. ಹಾಂ.
ಅಂತ ಹೇಳಿದರು ಸರ್ ಅವರು.
ಹ್ಞೂ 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 ಓಕೆ, ಈಗ ಸಂತೋಷ್ ನಿಮ್ಮನ್ನು ಒಟ್ಟಿನಲ್ಲಿ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿರೋದು.
ಹೌದು ಹೌದು ಸರ್.
ಓಕೆ
ಅವ್ರಿಗೂ ಕೊಡ್ತೀನಿ, ಮಾತಾಡಿ ಸರ್.
ಓಕೆ, ಕೊಡಿ. ನನ್ನ ಉದ್ದೇಶ ಏನಿತ್ತು ಅಂತ ನಾನು ಹೇಳ್ತೀನಿ ಸಂತೋಷ್ ನಿಮಗೆ.
ಹಾಂ
ಮಕ್ಕಳಿಗೋಸ್ಕರನಾದರೂ ಅಟ್ಲೀಸ್ಟ್ ಈಗ ನೀವು ಕೂಡ ಏನು ಹೇಳ್ತಿದ್ರಿ, ಲೀಲಾ ಅವರು ಹೋದ್ರು ಹೋಗ್ಲಿ ಸರ್ ಮಂಜು ಜೊತೆ, ನನ್ಗೆ ಯಾವುದೇ ರೀತಿಯಾದ ಅಭ್ಯಂತರ ಇಲ್ಲ, ಸೊ ಮಕ್ಕಳ ಜೀವನದ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ ಅಂತಲೂ ನೀವು ಕಳೆದ ಬಾರಿಯೂ ಕೂಡ ಹೇಳಿದ್ರಿ, ಮಾಹಿತಿ ಕೊಟ್ಟಿದ್ರಿ.
ಹಾಂ
ಸೊ ಇದ್ರ ಕುರಿತಾಗಿ ನಾನು ಮಂಜು ಅವ್ರನ್ನು ಕೂಡ ಸಂಪರ್ಕ ಮಾಡಿದೆ.
ಹಾಂ
ಸಂಪರ್ಕ ಮಾಡಿದಾಗ ಮಂಜು ಅವರು ಕೂಡ ಏನು ಹೇಳ್ತಾ ಇದ್ದಿದ್ರು, ನನ್ನ ಹೆಂಡತಿ ಬರಲಿ, ಈಗ ಹಿಂದ್ಗಡೆ ಏನೋ ಒಂದು ಆಗೋಗ್ಬಿಟ್ಟಿದೆ ನಮ್ಮ ಜೀವನದಲ್ಲಿ, ನಾನು ಕೆಲವೊಂದು ತಪ್ಪುಗಳನ್ನು ಮಾಡಿರ್ಬೋದು, ಅವಳು ಕೆಲವೊಂದು ತಪ್ಪುಗಳನ್ನು ಮಾಡಿರ್ಬೋದು, ಅದನ್ನೆಲ್ಲ ಮರೆತು ಮುಂದೆ ಜೀವನ ಮಾಡ್ತೀವಿ ಅಂತ ಮಂಜು ಅವರು ಹೇಳ್ತಾ ಇದ್ರು.
ಹಾಂ
ಸೊ ಇದೆಲ್ಲ ಆದ ಬಳಿಕ ನಮ್ಮ ಒಂದು ಮಾಧ್ಯಮ ಕಡೆಯಿಂದ ಏನು ಅನಿಸ್ತಾ ಇತ್ತು, ಇದೊಂದು ಮಕ್ಕಳಿಗೋಸ್ಕರ ಒಂದು ನಾವು ಅಳಿಲು ಸೇವೆ ಮಾಡೋಣ, ಹೆಂಗಾದ್ರೂ ಮಾಡಿ ಈ ಗಂಡ ಹೆಂಡತಿನ ಒಂದ್ ಮಾಡ್ಬಿಡೋಣ, ಮುಂದಿನ ಜೀವನವಾದ್ರೂ ಮಕ್ಕಳಿಗೋಸ್ಕರ ಇವರು ಕಳಿಬಹುದು ಅಂತ ಅಂದ್ಕೊಂಡು ನಾನು ನಿಮ್ಮ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದು ಅಷ್ಟೇ ಉದ್ದೇಶ, ಬೇರೆ ಏನು ಅಥವಾ ವ್ಯೂಸ್ಗೋ ಇನ್ನೇ ಯಾವುದಕ್ಕೂ ನಾನು ನಿಮ್ಮ ಕೇಸಲ್ಲಿ ಇನ್ವಾಲ್ವ್ ಆಗೋದಕ್ಕೆ ಬಂದಿರಲಿಲ್ಲ.
ಹಾಂ ಹಾಂ ಹಾಂ
ಸೊ ಮಕ್ಕಳಿಗೋಸ್ಕರ ಒಂದು ಮಕ್ಕಳ ಭವಿಷ್ಯಕ್ಕೋಸ್ಕರ ಒಂದು ಅಳಿಲು ಸೇವೆ ನಂದು ಇರಲಿ ಈ ಒಂದು ಕೇಸಲ್ಲಿ ಅಂತ ಅಂದ್ಕೊಂಡು ಬಂದಿದ್ದೆ.
ಹಾಂ
ಸೊ ಈಗ ನಾನು ಫೋನ್ ಮಾಡಿರೋ ಉದ್ದೇಶವೂ ಕೂಡ ಅದೇ. ಈಗ ಕಳೆದ ಬಾರಿ ನಾನು ಕಳೆದ ಬಾರಿ ಫೋನ್ ಮಾಡಿದಾಗಲೂ ಕೂಡ ನೀವು ಮಾತನಾಡಿದ್ರಿ, ಲೀಲಾ ಅವರು ಮಾತನಾಡಿದ್ರು, ಎಲ್ಲರೂ ಕೂಡ ಒಟ್ಟಿನಲ್ಲಿ ಒಂದಿಷ್ಟು ಮಕ್ಕಳ ಕಡೆ ಒಂದು ಭಾಗ ಇತ್ತು, ಅಂದ್ರೆ ಮಕ್ಕಳ ಮೇಲೆ ಎಲ್ಲರೂ ಪ್ರೀತಿ ಇದ್ದಾರೆ, ಮಕ್ಕಳಿಗೋಸ್ಕರ ಕೆಲವೊಂದ್ಸಲ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋ ತರಾನೇ ಇತ್ತು.
ಹಾಂ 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 ಹಾಂ
ಹಾಗಾಗಿ ಏನೋ ದೂರ ಆಗಿರೋರ್ನ ಒಂದ್ ಮಾಡೋಣ ಅಂತ ಅನ್ಕೊಂಡಿದ್ದೆ.
ಹಾಂ
ಸೊ ಕಳೆದ ಬಾರಿ ಫೋನ್ ಮಾಡಿದಾಗ ಲೀಲಾ ಅವ್ರು ಏನ್ ಹೇಳಿದ್ರು, ಸಂತು ಅವರು ಇನ್ನೂ ಒಪ್ಕೊಂಡಿಲ್ಲ ಸರ್, ಅಂದ್ರೆ ವೇಟಿಂಗ್ ಅಲ್ಲೇ ಇದ್ದಾರೆ, ನಾನು ಅವ್ರನ್ನ ಒಪ್ಸೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಅವ್ರು ಇನ್ನೂ ಒಪ್ಕೊಂತಾ ಇಲ್ಲ ಅಂತಾನೆ ಹೇಳಿದ್ರು, ಸರಿ ಅಲ್ವಾ?
ಹಾಂ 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 ಹೌದು ಸರ್.
ಈಗ ಲೀಲಾ ಅವ್ರು ಹೇಳ್ತಿದ್ದಾರೆ, ಸೊ ನಿನ್ನೆ ಬಂದು ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ಟರು ಸರ್, ಕರ್ಕೊಂಡು ಹೋಗ್ಬೇಕಾದ್ರೆ ಒಂದಿಷ್ಟು ಎಲ್ಲಿಂದ ಎಳ್ಕೊಂಡೇ ಹೋದ್ರು, ಕಾರಲ್ಲೂ ಕೂಡ ನನ್ನ
ನಾನು ಅವ್ರು ಎಳ್ಕೊಂಡು
ಹ್ಮ್ ಹ್ಮ್
ಎಲ್ಲ ಕರ್ಕೊಂಡೋಗಿ ಚೆನ್ನಾಗಿರಲಿ ಅಂದ್ಬಿಟ್ಟೆ ನಾನು ಸುಮ್ಮನೆ ಇದ್ದೆ.
ಹಾಂ
ಹಾಂ, ಅದಾದಮೇಲೆ ಯಾವುದೋ ಅನ್ನೋನ್ ನಂಬರಿಂದ ಫೋನ್ ಮಾಡಿ ಈ ಥರ ನನ್ನ ಹೊಡಿತಾ ಇದ್ದಾರೆ, ಸಾಯ್ಸಾಕ್ಬಿಡ್ತಾರೆ ಬಾ ಅಂದರೆ ನಾನು ಅಷ್ಟೊತ್ತು ರಾತ್ರಿಯಲ್ಲಿ ಎಲ್ಲಿ ಹೋಗಿ ಸರ್ ಹುಡುಕ್ಲಿ ನಾನು ಅವ್ರನ್ನ?
ಹ್ಮ್ ಹ್ಮ್ ಯಾರು ಲೀಲಾ ಅವ್ರು ಫೋನ್ ಮಾಡಿದ್ರ ಬೇರೆ ನಂಬರಿಂದ?
ಹಾಂ ಹಾಂ
ಸಂತು, ನಿಮ್ಮ ನೆಟ್ವರ್ಕ್ ಸರಿ ಇಲ್ಲ ಅನ್ಸ್ತಾ ಐತೆ, ಕೇಳಿಸ್ತಾ ಇಲ್ಲ ನೀವು ಮಾತನಾಡ್ತಿರೋದು.
ಹಾಂ ಹಾಂ
ಒಂಚೂರು ನೆಟ್ವರ್ಕ್ ಇರೋ ಕಡೆಗೆ ಬನ್ನಿ.
ಹೇಳಿ ಸರ್. ಹಲೋ, ಕೇಳಿಸ್ತಾ ಇದೆಯಾ ಸರ್?
ಹಲೋ, ಹಾಂ ಹೇಳಿ ಹೇಳಿ.
ಹಾಂ, ಅವ್ರು ಇಲ್ಲಿ ಮನೆ ಹತ್ರ ಬಂದು ಯಾರೋ ದೊಡ್ಡ ದೊಡ್ಡವರೆಲ್ಲ ಬಂದಿದ್ದರು, ಅವರು ಮಂಜು ಅವ್ರು ಅಂದ್ಬಿಟ್ಟು ಅವರು ಬಂದಿದ್ದರು.
ಹ್ಞೂ
ಇನ್ನು ಅವ್ರ ಜೊತೇಲಿ ಯಾರೋ ಒಂದು ಇಬ್ಬರು ಹೆಂಗಸ್ರು ಬಂದಿದ್ದರು, ಆಮೇಲೆ ಯಾರೋ ಅವ್ರ ಊರವರು ಯಾರೋ ದೊಡ್ಡವರು ಅಂದ್ಬಿಟ್ಟು ಎಲ್ಲ ಬಂದಿದ್ದರು.
ಹ್ಞೂ ಹ್ಞೂ
ಸರಿ ಆಯ್ತಾ, ಮಕ್ಳ ಮುಖ ನೋಡ್ಕೊಂಡಾದರೂ ಕಳಿಸ್ಕೊಡಪ್ಪ ಅಂದರು. ಸರಿ ಆಯ್ತಣ್ಣ ಕರ್ಕೊಂಡೋಗಿ, ನಮಗೇನೇ ಅಭ್ಯಂತರ ಇಲ್ಲ, ಕರ್ಕೊಂಡೋಗಿ ಅಂದ್ಬಿಟ್ಟು ನಾನು ಅಂದೆ. ಅವಳು ಇಲ್ಲ ಹೋಗೋದೇ ಇಲ್ಲ ಅಂದರು.
ಹ್ಞೂ
ನಾನೇನು ಅವ್ರನ್ನ ತಡಿಯೋಕೆ ಹೋಗಿಲ್ಲ, ಅವರೇ ಕರ್ಕೊಂಡು ಹೋದರು, ಬಲವಂತದಿಂದ ಎಳ್ಕೊಂಡು ಹೋದರು.
ಹ್ಞೂ
ಅವ್ಳು ಬರಲ್ಲ ಅಂದ್ರೂ ಎಳ್ಕೊಂಡು ಹೋದರು, ಅವ್ರು ಮಂಜು ಅವರೆಲ್ಲ ಸೇರಿ ಎಳ್ಕೊಂಡು ಹೋದರು.
ಓಕೆ.
ಹಾಂ, ಎಳ್ಕೊಂಡು ಹೋದ್ಮೇಲೆ ಕಾರಲ್ಲೇ ಇಲ್ಲಿಂದನೇ ಕಾರಲ್ಲೇ ಹೊಡ್ಕೊಂಡು ಹೋಗಿದ್ದಾರೆ ಸರ್ ಅವರು.
ಹ್ಞೂ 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 ನೀವು ನೋಡಿದ್ರಿ?
ನಾನು ಇವಾಗ ಅವರ ಹಾಂ
ನೀವು ನೋಡಿದ್ರಿ ಕಾರಲ್ಲಿ ಅವರು?
ಇಲ್ಲ ಇಲ್ಲ, ಎಳ್ಕೊಂಡೋಗಿ ಇಲ್ಲಿಂದ ಎಳ್ಕೊಂಡೋಗಿದ್ದು ನೋಡಿದೆ.
ಓಕೆ, ಹಾಂ
ಅದಾದ್ಮೇಲೆ ಅವ್ರು ಹೇಳಿದ್ಮೇಲೆ ಗೊತ್ತಾಗಿದ್ದು ಇಲ್ಲೇ ಸ್ಟಾರ್ಟಿಂಗಿ.
ಹಾಂ. ಲೀಲಾ ಅವ್ರು ಹೇಳಿದ್ರಾ ಕಾರಲ್ಲೇ ಹೊಡೆದಿದ್ದಾರೆ, ಕರ್ಕೊಂಡು ಹೋಗಿದ್ದಾರೆ ಅಂತ ಹೊಡೆದು?
ಹಾಂ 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 ಹಾಂ, ಅವ್ರ ಮಗನೂ ಇದ್ದನಂತೆ, ಅವ್ರ ದೊಡ್ಡ ಮಗನೂ ಇದ್ದನಂತೆ ಕೇಳಿ ಹೊಡಿಬೇಕಂದ್ರೆ ಎಲ್ಲ.
ಓಕೆ. ಹಾಂ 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 ಹಾಂ.
ಹಾಂ.
ಹಲೋ
ಹಲೋ
ಸರ್ ಹೇಳಿ.
ಲೀಲಾ ಅವರೇ, ಅದೇ ನೀವು ಮೊನ್ನೆ ನಾನು ಲಾಸ್ಟ್ ಟೈಮ್ ಜಸ್ಟ್ ನ್ಯೂಸಿಂದ ಫೋನ್ ಮಾಡ್ತಿರೋದು.
ಹಾಂ ಸರ್.
ಲಾಸ್ಟ್ ಟೈಮ್ ಫೋನ್ ಮಾಡಿದಾಗಲೂ ಕೂಡ ನೀವು ಸಂತೋಷ್ ಅವರು ಒಪ್ಪಿಸ್ತಿದ್ದೀನಿ ಅಂತ ಏನೋ ಹೇಳಿದ್ರಿ. ಇದಕ್ಕೆ ನಿಮ್ಮ ಗಂಡ ಅವರು ಕೂಡ ಇದ್ರ ಬಗ್ಗೆ ನನ್ನ ಹೆಂಡತಿ ಬರಲಿ, ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತಾನೆ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಸೊ ಈಗ ನಿನ್ನೆ ಏನೋ ಸಂತೋಷ್ ಅವ್ರು ಹೇಳ್ತಾ ಇರೋದು, ನಿನ್ನೆ ಬಂದಿದ್ರು ಅವ್ರ ಮನೆ ಕಡೆಯಿಂದ ಕರ್ಕೊಂಡು ಹೊಡೆದಿದ್ದಾರೆ ಅನ್ನೋ ಥರ ಹೇಳ್ತಿದ್ದಾರೆ.
ಹೌದು ಸರ್, ನಿನ್ನೆ ಸಂಜೆ ಒಂದು 6 ಗಂಟೆ ಆಗಿತ್ತು.
ಹಾಂ
ಬಂದು ನನಗೆ ಬರ್ತಾರೆ ಅಂತ ಕೂಡ ನಾನು ಯೋಚನೆ ಮಾಡಿರಲಿಲ್ಲ ಸರ್. ಬಂದರು ಅವ್ರ ತಂಗಿ ಮತ್ತು ಅವರ ಮಾವನ ಮಗಳು ಮತ್ತು ಅವನು ಮತ್ತು ಮಕ್ಕಳು, ಆಮೇಲೆ ನಮ್ಮೂರವರು ಅಂತ ಅಂದ್ಬಿಟ್ಟು ಅವರು, ಅವ್ರ ಮಿಸ್ಸಸ್ಸು ಮತ್ತು ಅವ್ರ ಜೊತೆ ಇನ್ನೊಬ್ಬರು ಬಂದಿದ್ದರು.
ಹಾಂ. ಹ್ಞೂ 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 ಹ್ಞೂ.
ಎಲ್ಲ ಒಂದು 5 ಜನ 6 ಜನ ಬಂದಿದ್ದರು ಸರ್.
ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ರಾ ಅಥವಾ ನಿಮ್ಮನ್ನ ಅಟ್ಯಾಕ್ ಮಾಡ್ಬೇಕಂತ ಬಂದಿದ್ರಾ?
ಬಂದು ಹೌದು ಸರ್, ಏನು ಪ್ಲಾನ್ ಇಟ್ಕೊಂಡು ಬಂದಿದ್ರೋ ಗೊತ್ತಿಲ್ಲ.
ಹಾಂ.
ಆಮೇಲೆ ಬಂದರು, ಮಾತಾಡ್ತಾಯಿದ್ರು.
ಹ್ಞೂ
ನಾನು ಇವನ ಮನೆಯಲ್ಲೇ ಇರ್ತೀನಿ ಮಕ್ಕಳನ್ನ ಇಟ್ಕೊಂಡು, ನಾನು ಹೋಗಲ್ಲ, ನನ್ನ ಮಕ್ಕಳು ಸಾಕೋಕ್ಕಾಗಲ್ಲ, ಹಂಗೆ ಹಿಂಗೆ ಏನೇನೋ ಮಾತುಗಳು ಮಾತಾಡ್ತಾ ಇದ್ದ.
ಹ್ಞೂ ಹ್ಞೂ ಹ್ಞೂ
ಸರಿ ಅಂತ ಅಂದ್ಬಿಟ್ಟು ಸಂತು ಮೇಲೆ ಸ್ವಲ್ಪ ರೈಸ್ ಆದರು.
ಹ್ಞೂ
ಏನಕ್ಕೆ ಅವ್ರನ್ನೆಲ್ಲ ಮಾತಾಡ್ತೀಯ, ಅವ್ರ ಮನೇಲಿರೋ ರೈಟ್ಸ್ ನಿಮ್ಗೆ ಯಾರು ಕೊಡ್ತಾರೆ, ಅವನ ಮನೇಲಿ ನೀನೇನಕ್ಕೆ ಇಟ್ಕೊಂಡು ನಿನ್ನನ್ನು ಏನಕ್ಕೆ ಇಟ್ಕೋಬೇಕು, ಹಂಗೆ ಹಿಂಗೆ ಅಂತಂದರು.
ಹ್ಞೂ ಹ್ಞೂ.
ಸಂತು ಇದ್ಕೊಂಡು ನನ್ನ ಅದು ಮಂಜು ಇದ್ಕೊಂಡು ನನ್ನ ಹೆಂಡ್ತಿ ನನ್ನ ಕಳಿಸ್ರಿ ಹಂಗೆ ಹಿಂಗೆ, ನಿನ್ನ ಹೆಂಡ್ತಿ ನಾನೇನು ಇಟ್ಕೊಂಡಿಲ್ಲ, ಕರ್ಕೊಂಡು ಹೋಗಪ್ಪ, ನನಗೇನು ಇಡ್ಸೈತೆ ಅಂತಂದರು.
ಸಂತು ಅವ್ರು ಹೇಳಿದರು.
ಹೌದೌದು.
ಹಾಂ.
ಸಂತು ಅವ್ರು ಆ ಥರ ಹೇಳಿದಾದ್ಮೇಲೆ ಸರಿ ಆಯಿತು, ನೀನು ಕಳಿಸು ಮನೆಯಿಂದ ಈಚೆಗೆ, ನನ್ನ ಮನೆಯಿಂದ ಈಚೆಗೆ ತಳ್ಳೋಕ್ಕಾಗಲ್ಲ, ಬೇಕಾದ್ರೆ ಕರ್ಕೊಂಡು ಹೋಗ್ರಿ ನೀವೇ ಅಂತಂದಿದ್ದಾದಮೇಲೆ ಒಂದಿಬ್ಬರು ಮೂವರು ನನ್ನ ಇಟ್ಕೊಂಡು ಎಳ್ಕೊಂಡು ಎಳ್ಕೊಂಡು ಕರ್ಕೊಂಡು ಹೋದರು ಸರ್.
ಹ್ಞೂ. ಮನೆಗೆ ಕರ್ಕೊಂಡು ಹೋದ್ರಾ ಮಂಜು ಅವ್ರ ಮನೆಗೆ?
ಎಳ್ಕೊಂಡು ಎಳ್ಕೊಂಡು ಹೋದರು ಸರ್ ನನ್ನ.
ಎಲ್ಲಿ ಅವ್ರ ಮಂಜು ಅವ್ರ ಮನೆಗೆ?
ಮಂಜು ಅವ್ರ ಮನೆಗೆ ಕರ್ಕೊಂಡು ಹೋಗಿಲ್ಲ ಸರ್, ನಮ್ಮ ಚಿಕ್ಕಮ್ಮ ಮನೆಗೆ ಕರ್ಕೊಂಡು ಹೋದರು.
ಹ್ಞೂ
ಈಚೆಗಡೆ ಕರ್ಕೊಂಡು ಹೋದ್ರು. ನನಗೆ ತಲೆ ಸುತ್ತು ಬಂತು, ಅಲ್ಲೇ ಬಿದ್ದೋದೆ ನಾನು.
ಹ್ಞೂ
ಮತ್ತೆ ಎಲ್ಲ ಅಕ್ಕಪಕ್ಕದವರೆಲ್ಲ ನೋಡಿದ್ದಾರೆ ಸರ್ ನನ್ನ. ನಾನು ಬರಲ್ಲ ಅಂದರೂ ಕೂಡ ನನ್ನ ಬಟ್ಟೆಗಳು ಹೆಂಗಂದ್ರೆ ಹಂಗೆ ಇದು ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಸರ್ ನನ್ನ.
ಹ್ಞೂ ಹ್ಞೂ ಹ್ಞೂ
3-4 ಜನ ನನ್ನ ಕರ್ಕೊಂಡೋಗಿ ಕಾರಲ್ಲಿ ಹಾಕ್ಬಿಟ್ಟು ಡೋರ್ ಲಾಕ್ ಮಾಡಿಬಿಟ್ರು ಸರ್.
ಹ್ಞೂ.
ಎಷ್ಟು ಏನೇ ಕಿರ್ಚಿದ್ರು ಎಷ್ಟೇ ಇದು ಮಾಡಿದ್ರು ಬಿಡಲಿಲ್ಲ ಸರ್ ನನ್ನ.
ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದಾರಾ? ಅಂದರೆ ಹೊಡೆದಿದ್ದಾರಾ ನಿಮ್ಮನ್ನು?
ಹೌದೌದು ಸರ್, ಕಾರಲ್ಲೇ ಹೊಡ್ಕೊಂಡು ಹೋದ್ರು ಸರ್.
ಎಲ್ಲಿ? ಕಾರಲ್ಲೇ ಹೊಡ್ಕೊಂಡು ಮನೆಗೆ ಕರ್ಕೊಂಡು ಹೋದ್ರಾ?
ಅಲ್ಲಿ ನಮ್ಮ ಚಿಕ್ಕಮ್ಮ ಮನೆಗೆ.
ಚಿಕ್ಕಮ್ಮ ಮನೆಗೆ ಕರ್ಕೊಂಡು ಹೋದ್ರು.
ಹೌದೌದು, ಬೆಡದಾಸ್ಪುರ ಕರ್ಕೊಂಡು ಹೋದ ಸರ್.
ಹಾಂ ಹಾಂ.
ಅಲ್ಲಿ ಕರ್ಕೊಂಡೋಗಿ ಕಾರಲ್ಲಿ ಇಲ್ಲಿಂದ ಹೋಗ್ಬೇಕಾದ್ರೆ ಫುಲ್ಲು ಕತ್ತೆಲ್ಲ ಇಸ್ಕಿ ಅವನು ಉಸಿರು ಕಟ್ಟಿ ನನಗೆ ಚೆನ್ನಾಗಿ ಹೊಡೆದು ಕರ್ಕೊಂಡೋದ. ನಾನು ಸ್ವಲ್ಪ ಜೋರಾಗಿ ಕಿರ್ಚಾಡಿದೆ ಸರ್. ನಾನು ನಾನು ಬೈದೆ ಸರ್, ನನಗೆ ಬಲವಂತದಿಂದ ಯಾಕೆ ಕರ್ಕೊಂಡು ಹೋಗ್ತಿದ್ಯಾ, ನಾನು ಕರ್ಕೊಂಡು ಹೋಗ್ಬೇಡ, ಇಷ್ಟೆಲ್ಲ ಆದರೂ ಕೂಡ ನಾನು ನಿನ್ನ ಜೊತೆ ಜೀವನ ಮಾಡಲ್ಲ, ನನ್ನ ಮಕ್ಕಳು ತಾನೇ, ಮಕ್ಕಳನ್ನ ಕಳಿಸು ನಾನು ಸಾಕ್ಕೊತೀನಿ,
ಹ್ಞೂ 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 ಹ್ಞೂ
ನನ್ನ ಚಿಕ್ಕ ಮಗುನ ಕಳಿಸು ನಾನು ಸಾಕ್ಕೊತೀನಿ, 3 ಜನ ಮಕ್ಕಳನ್ನ ನಾನು ಕಳ್ಸಿ ಸಾಕೋಕ್ಕಾಗಲ್ಲ, ಒಂದು ಮಗುನ ಕಳಿಸ್ಕೊಡು, 2 ಮಕ್ಕಳ ಜವಾಬ್ದಾರಿ ನಾನು ತಗೊತೀನಿ, ನನಗೆ ಬಲವಂತದಿಂದ ನೀನು ಕರ್ಕೊಂಡು ಹೋಗ್ಬೇಡ ಅಂತಂದ್ಬಿಟ್ಟು ಫುಲ್ಲು ಕಾರಲ್ಲೆಲ್ಲ ಕಿರ್ಚಾಡ್ಕೊಂಡು ಹೋದೆ ಸರ್.
ಹ್ಞೂ
ಆಮೇಲೆ ಫುಲ್ಲು ಹೊಡ್ಕೊಂಡು ಹೊಡ್ಕೊಂಡೆ ಕರ್ಕೊಂಡು ಹೋದೆ ಸರ್ ನನ್ನ ಅವನು.
ಹ್ಞೂ ಹ್ಞೂ
ಕರ್ಕೊಂಡೋಗಿ ನಮ್ಮ ಚಿಕ್ಕಮ್ಮ ಮನೆಗೆ ನಾನು ಬರಲ್ಲ ಅಂತಂದೆ ಸರ್. ನಾನು ಯಾರ ಮನೆಗೂ ಬರೋಕ್ಕೆ ಇಷ್ಟ ಇಲ್ಲ ನನಗೆ, ಯಾರ ಮನೆಗೂ ಕರ್ಕೊಂಡು ಹೋಗ್ಬೇಡ ಅಂದರೂ ಕೂಡ ಬಲವಂತದಿಂದ ಕರ್ಕೊಂಡು ಹೋದೆ ಸರ್.
ಹ್ಞೂ
ಆಮೇಲೆ ನನ್ನ ತಮ್ಮನೂ ಹೊಡೆದ ಸರ್, ಹೊಡೀರೋ ಇವಳಿಗೆ, ಹೊಡೀರೋ ಹೊಡೀರೋ ಅಂತ ಅಂದ್ಬಿಟ್ಟು ಇವನೇ ಹೇಳ್ದ ಸರ್. ನನ್ನ ತಮ್ಮ ಕೂಡ ಹೊಡೆದ ಅಂತಂದ್ಬಿಟ್ಟು ಅವನು ಹೊಡೆದ.
ಹ್ಞೂ ಹ್ಞೂ
ಅವನು ಹೊಡೆದಿದ್ದಾದ್ಮೇಲೆ ಇವನು ಚೆನ್ನಾಗಿ ಹೊಡೆದ ಸರ್ ನನಗೆ. ನೀನು ಎಷ್ಟೇ ಹೊಡಿ, ನೀನು ಎಷ್ಟೇ ಸಾಯಿಸು, ಮತ್ತೆ ನಾನು ಅವನ ಜೊತೆ ಹೋಗೇ ಹೋಗ್ತೀನಿ, ಅವನ ಜೊತೆ ಇದ್ದೇ ಇರ್ತೀನಿ, ಇಷ್ಟೆಲ್ಲ ಆದರೂ ಕೂಡ ನಾನು ಮಾತ್ರ ನಿನ್ನ ಜೊತೆ ಜೀವನ ಮಾಡಲ್ಲ, ನೀನು ಎಷ್ಟು ಹೊಡೆದ್ರು ಇಷ್ಟು ಇದು ಮಾಡಿದ್ರು ಕೂಡ ನೀನು ನನ್ನ ಉಳಿಸ್ತೀಯ ಅನ್ನೋ ಗ್ಯಾರಂಟಿ ನನಗಿಲ್ಲ ಅಂತಂದ್ಬಿಟ್ಟು ಚೆನ್ನಾಗಿ ಹೊಡೆದ್ರು ಸರ್ ನನಗೆ.
ಹ್ಞೂ
ಅಲ್ಲೇ ಯಾರು ಸರ್ ಎಲ್ಲ ನಿಂತ್ಕೊಂಡು ನೋಡ್ತಿದ್ದಾರೆ ಸರ್, ಯಾರೂ ಒಬ್ಬರು ಬಂದು ಬಿಡಿಸ್ಲಿಲ್ಲ ನನ್ನ.
ಹ್ಞೂ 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 ಹ್ಞೂ. ಅಲ್ಲ ಅಲ್ಲ, ಈಗ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು ಅಂತ ಮನೆ ಹತ್ರ ಬಂದಿದ್ರು, ಅಂದರೆ ಮಂಜು ಜೊತೆನೇ ಇರಬೇಕು ಅಂತೇಳಿ ಕರ್ಕೊಂಡು ಹೋಗ್ಬೇಕು ಅಂತ ಬಂದಿದ್ರು. ಆದರೆ ನಿಮ್ಮನ್ನು ಎಳ್ಕೊಂಡು ಹೋಗಿ ಕಾರಲ್ಲಿ ಹಾಕೊಂಡು ಹೊಡೆದು ಚಿಕ್ಕಮ್ಮನ ಮನೆಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಿದ್ದೀರಾ.
ಹೌದೌದೌದು.
ಸೊ ಅಲ್ಲಿಂದ ವಾಪಸ್ ನೀವು ಈಗ ಸಂತೂರ್ ಮನೆಗೆ ಹೇಗೆ ಬಂದ್ರಿ? ಅವರೇ ಬಿಟ್ಟೋಗಿದ್ದ ಅಥವಾ ನೀವೇ ಬಂದಿದ್ದ?
ನಾನೇ ಬಂದೆ ಸರ್. ಆಮೇಲೆ ಏನೋ ಸುಳ್ಳು ಹೇಳ್ಬಿಟ್ಟು ಎಲ್ಲ ಬಂದರು, ಮಾತಾಡಿದ್ರು.
ಹಾಂ ಹಾಂ
ಮಾತಾಡಿದಾದ್ಮೇಲೆ ಆಮೇಲೆ ನಮ್ಮ ಮಂಜು ಅವರ ಮಾವನ ಮಗಳು ಸರ್, ಪಾಪ ಅವರೂ ಏನಕ್ಕೆ ಹೊಡೆದೆ ನೀನು ಹಂಗೆ ಹಿಂಗೆ ಅಂತಂದ್ಬಿಟ್ಟು ಪಾಪ ಅವರು ಮಂಜು ಮೇಲೆ ರೇಗಾಡಿದ್ರು.
ಓಕೆ. ಹ್ಞೂ
ಕರ್ಕೊಬರೋದು ಏನಕ್ಕೆ, ಹೆಂಡ್ತಿ ಬೇಕು ಅಂತಂದ್ಬಿಟ್ಟು ಬಂದೆ ತಾನೇ, ಏನಕ್ಕೆ ಆ ಹುಡ್ಗಿಗೆ ಇಷ್ಟೆಲ್ಲ ಹಿಂಸೆ ಕೊಡ್ತಿದ್ದೆ, ಏನಕ್ಕೆ ಹೊಡೆದೆ ನೀನು ಹಂಗೆ ಹಿಂಗೆ ಅಂತಂದುಬಿಟ್ಟು ಮಾತಾಡಿದ್ರು.
ಹ್ಞೂ ಹ್ಞೂ
ಇಲ್ಲ ಅವಳು ಕೋಪ ಬರ್ಸಿದ್ಲು ಅದಕ್ಕೆ ಹೊಡೆದೆ ಅಂತಂದ್ಬಿಟ್ಟು ಸರಿ ಅಂತಂದ್ಬಿಟ್ಟು ನಾನು ಬಂದೆ ಸರ್.
ಹ್ಞೂ
ಬಂದಿದ್ದಾದಮೇಲೆ ಇಲ್ಲ ನಡಿ ಅವ್ರ ಮನೆಗೆ, ಅವ್ರ ಮಾವನ ಮಗಳಿಗೆ ಮನೆಗೆ ಹೋಗೋಣ ಹೋಗೋಣ ಅಂತ ಇದ್ರು ಸರ್. ನಾನು ಇದ್ಕೊಂಡು ಇವರು ನನ್ನನ್ನು ಬಿಡಲ್ಲ ಯಾವುದೇ ಕಾರಣಕ್ಕೂ, ಹೆಂಗಾದ್ರೂ ಆಗಲಿ ಸುಳ್ಳು ಹೇಳಬೇಕು ಇವ್ರಿಗೆ ಅಂತಂದುಬಿಟ್ಟು ನಾನು ಉಳಿಸಲ್ಲ ಅನ್ನೋ ಗ್ಯಾರಂಟಿ ಗೊತ್ತಾಗೋಯ್ತು ಸರ್ ನನಗೆ.
ಹ್ಞೂ
ಯಾರೇನು ಹೇಳಿದ್ರು ನಾನು ಕೇಳಿಲ್ಲ ಸರ್ ನಾನು.
ಹ್ಞೂ ಹ್ಞೂ
ಆಮೇಲೆ ಇಲ್ಲ ನಾನು ಸ್ಟೇಷನಲ್ಲಿ ತಾನೇ ಬರ್ಕೊಟ್ಟಿದ್ದೀನಿ, ಸ್ಟೇಷನಲ್ಲೇ ಬರ್ಕೊಟ್ಬಿಟ್ಟು ನನಗೆ ಸಂತು ಬೇಡ ಮಂಜುನೇ ಬೇಕು ಅಂತ ಬರ್ಕೊಡ್ತೀನಿ ಬರ್ಕೊಟ್ಬಿಟ್ಟು ಆಮೇಲೆ ಬರ್ತೀನಿ ಅಂತ ಅಂದ್ಬಿಟ್ಟು ಸ್ಟೇಷನ್ಗೆ ಹೋದೆ ಸರ್ ನಾನು.
ಹ್ಞೂ
ಅಲ್ಲಿ ಹೋಗಿದ್ದಾದಮೇಲೆ ನಾನು ಹೇಳಿದ್ದು ಸರ್ ಅವ್ರಿಗೆಲ್ಲನೂ, ಪೊಲೀಸವ್ರಿಗೆಲ್ಲ ಹೇಳಿದೆ, ಈ ಥರ ಹೊಡೆದು ಬಡ್ದು ನಾನು ಹಿಂಸೆ ಕೊಟ್ಟು ಕರ್ಕೊಂಡು ಹೋಗಿದ್ದಾನೆ, ನಾನು ಬರಲ್ಲ ಅಂದರೂ ಕೂಡ ನಾನು ಕರ್ಕೊಂಡು ಹೋಗಿದ್ದಾನೆ ಅಂತಂದುಬಿಟ್ಟು ಹೇಳಿದೆ ಸರ್. ಅವರು ಬೈದರು, ಏನಕ್ಕೆ ಬೇಕು ಬೇಡ ಅಂತ, ಆ ಹುಡುಗಿ ಎಲ್ಲ ಬರ್ಕೊಟ್ಟು ಹೋಗೈತಲ್ಲ, ನೀನು ಆ ಹುಡುಗಿ ಅವ್ರ ಮನೆ ಹತ್ರ ಹೋಗಿರೋದೇ ತಪ್ಪು, ಅದು ಹೋಗಿ ಕರ್ಕೊಂಡೋಗಿ ಚೆನ್ನಾಗಿ ಹೊಡೆದಿದ್ಯಲ್ಲ ಹುಡುಗಿಗೆ, ಇದು ತಪ್ಪು ನೀನು ಮಾಡಿರೋದು, ಬೆಳಗ್ಗೆ ಬಂದು ಹೋಗಿ ಸರ್ ಈ ಥರ ಮಾತಾಡೋಣ ಅಂತ ಅಂದ್ಬಿಟ್ಟು ಇದು ಮಾಡಿ ಸರ್. ನನ್ನ ಹೆಂಡ್ತಿ ಬೇಕು ಸರ್, ನನ್ನ ಮಕ್ಕಳು ಬೇಕು ಸರ್, ನನಗೆ ಇಷ್ಟೆಲ್ಲ ಆದರೂ ಕೂಡ ನೀನು ಆ ಹುಡ್ಗಿನ ಉಳಿಸ್ತೀಯ ಅನ್ನೋದೇನೋ ಗ್ಯಾರಂಟಿ, ಸುಮ್ಮನೆ ಏನಕ್ಕೋ ನೀನು ಈ ಥರ ಎಲ್ಲ ಮಾಡ್ತಾಯಿದ್ದೀಯ ನೀನು ಅಂತೆಲ್ಲ ಹೇಳಿದ್ರು ಸರ್ ಅವರು.
ಹ್ಞೂ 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 ಅಂದರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ರಿ?
ಹೇಳಿದ್ರು ಕೂಡ ಇಲ್ಲ ಸರ್, ನಾನು ಬರೋದಿಲ್ಲ. ಹೌದೌದು, ನಾನು ಬಲವಂತದಿಂದ ಕರ್ಕೊಂಡು ಹೋದೆ ಸರ್. ನಾನೇ ಸ್ಟೇಟ್ಮೆಂಟ್ ಕೊಡ್ತೀನಿ ನಡಿ ಅಂತೂ, ಬೇಡ ನನಗೆ ಮಂಜುನೇ ಬೇಕು ಅಂತಂದ್ಬಿಟ್ಟು ಬರ್ಕೊಡ್ತೀನಿ ನಡಿ ಅಂತ ಸುಳ್ಳು ಹೇಳಿ ಕರ್ಕೊಂಡೋಗಿ ಸರ್ ನಾನು.
ನೀವೇ ಕರ್ಕೊಂಡು ಹೋಗಿದ್ರಿ ಹಂಗೆ ಹೇಳಿ? ಹ್ಞೂ ಹ್ಞೂ
ಹೌದೌದು, ಇಲ್ಲಾಂದರೆ ಇವ್ರು ನನ್ನನ್ನು ಬಿಡ್ತಾ ಇರಲಿಲ್ಲ ಸರ್ ನನ್ನ, ಇಲ್ಲಾಂದರೆ ಕರ್ಕೊಂಡು ಹೋಗ್ಬಿಡೋರು ಇವರು.
ಹ್ಞೂ ಹ್ಞೂ
ಅದಕ್ಕೆ ನಾನೇ ಹಂಗೆ ಸುಳ್ಳು ಹೇಳ್ಬಿಟ್ಟು ಕರ್ಕೊಂಡೋದೆ ಸರ್ ನಾನು.
ಹ್ಞೂ ಪೊಲೀಸ್ ಸ್ಟೇಷನಿಂದ ಡೈರೆಕ್ಟಾಗಿ ಅಲ್ಲಿ ಪೊಲೀಸರ ಮುಂದೆ ಎಲ್ಲ ಹೇಳಿದ್ರಿ ಏನೇನಾಯಿತು ಅಂತೇಳಿ?
ಕರ್ಕೊಂಡೋಗಿ ಹೌದೌದು ಸರ್. ಇಲ್ಲ ನಾನು ಹೊಡೆದೇ ಇಲ್ಲ ಹೊಡೆದೇ ಇಲ್ಲ ಅಂತ ಇದ್ದ.
ಹಾಂ.
ನನ್ನ ದೊಡ್ಡ ಮಗನ ಕೈಲಿ ಹೇಳ್ಸಿದಾನಲ್ಲ ಸರ್ ಅವನು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು.
ಹಾಂ ಹಾಂ.
ಆಮೇಲೆ ಅವನೇ ಹೇಳ್ದ ಸರ್, ಇಲ್ಲ ಅಮ್ಮಗೆ ಹೊಡೀತು ಕಾರಲ್ಲೆಲ್ಲನೂ ಕತ್ತಿಸ್ಕಿ ಫುಲ್ಲು, ಅಮ್ಮಗೆ ಉಸ್ರಾಡೋಕೆ ಬಿಡಲಿಲ್ಲ ಏನೂ ಇಲ್ಲ, ಅಲ್ಲೇ ಮನೆಯಲ್ಲಿ ಕರ್ಕೊಂಡೋಗಿ ಚೆನ್ನಾಗಿ ಹೊಡೆದ್ರು, ಅವ್ರ ಮಾಮ ಕೈಯಲ್ಲೆಲ್ಲ ಹೊಡ್ಸಿದ್ರು ಅಂತೆಲ್ಲ ಹೇಳ್ದ ಸರ್.
ಹ್ಞೂ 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 ಹ್ಞೂ
ಯಾಕೋ ಸುಳ್ಳು ಹೇಳ್ತೀಯ ನೀನು, ಆ ಹುಡ್ಗಿನ ಕರ್ಕೊಂಡೋದಲ್ಲ ಏನಕ್ಕೆ ಹೊಡಿಬೇಕು ನೀನು, ಹಂಗೆ ಹಿಂಗೆ ಅಂತಂದ್ಬಿಟ್ಟು, ಆ ಹುಡ್ಗಿ ಏನಾದ್ರು FIR ಹಾಕ್ತೆ ಅಂದರೆ ನೀನು ಹೋಗಿ ಒಳಗಡೆ ಕೂತ್ಕೊತೀಯ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು ಸರ್.
ಹ್ಞೂ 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 ಹ್ಞೂ
ಅವ್ನು ಹೊಡೆದೇ ಇಲ್ಲ ಅಂತಂದ್ಬಿಟ್ಟು ಹೇಳ್ದ. ಆಮೇಲೆ ಮಗು ಹೇಳಿದ್ದಕ್ಕೆ ಹ್ಞೂ ಸರ್ ಎರಡು ಏಟು ಹೊಡೆದೆ ನಾನು ಅಂತ ಹೇಳ್ದೆ ಸರ್. ಏನಿದ್ರು ಬೆಳಗ್ಗೆ ಬಂದು ಮಾತಾಡಿರಂತೆ ಹೋಗಿ ಅಂತಂದ್ಬಿಟ್ಟು ಅವನ್ನ ಕಳ್ಸಿದ್ರು ಸರ್.
ಹ್ಞೂ
ಆಮೇಲೆ ನಾನು ಸಂತು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಬರೋಕೆ ಹೇಳಿದೆ ಸರ್. ನಮ್ಮವ್ರು ಅಲ್ಲೇ ಇದ್ದರು.
ಹ್ಞೂ
ಆಮೇಲೆ ಬಂದು ಕರ್ಕೊಂಬಂದರು ಸರ್. ನಮ್ಮ ಹಿಂದೆನೇ ಫಾಲೋ ಮಾಡ್ಕೊಂಡು ಮನೆಗಂಟ ಬಂದ ಅವನು.
ಹ್ಞೂ
ಬಂದರೆ ಬರಲಿ ನೋಡೋಣ, ಆಗಿದ್ದಾಗಲಿ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ ಸರ್ ನಾನು.
ಇಷ್ಟೆಲ್ಲ ಆಯಿತು ಈಗ.
ಹೌದು ಸರ್.
ನಿಮ್ಮನ್ನ ಅಲ್ಲ, ಮಂಜು ಇಷ್ಟು ದಿನ ಡ್ರಾಮಾ ಮಾಡಿದ್ರ ಹಾಗಾದರೆ ಅಂತ ಇದನ್ನೆಲ್ಲ ನೋಡಿದರೆ.
ನಿಂತು ಎದ್ದೇಳೋಕ್ಕೂ ಆಗ್ತಾ ಇಲ್ಲ ಸರ್ ನನಗೆ, ಆ ಥರ ಹೊಡೆದಿದ್ದಾನೆ ನನಗೆ.
ಹಾಂ ಹಾಂ. ಅಲ್ಲ, ನಿಮಗೆ ಕೈ ಕಾಲಿಗೆಲ್ಲ ಹೊಡೆದಿರುವಂಥದ್ದು ಏನಾದರೂ ಹಾಂ
ಮಾರ್ಕ್ ಏನಿಲ್ಲ ಸರ್, ಬಟ್ ಕೈಗಳೆಲ್ಲ ಎತ್ತಕ್ಕಾಗ್ತಾ ಇಲ್ಲ ಹೊಡೆದಿರೋದು.
ಹ್ಞೂ ಹ್ಞೂ ಹ್ಞೂ
ಎರಡು ಕಿವಿನೂ ಫುಲ್ಲು ನೋವ್ತಿದೆ, ಕಪಾಳಕ್ಕೆ ಹೊಡೆದ್ರಲ್ವ, ಹಂಗಾಗಿ ಎರಡು ಕಿವಿನೂ ಫುಲ್ಲು ನೋವ್ತಾ ಇದೆ.
ಹ್ಞೂ
ಕೈಗೆಲ್ಲ ಹೊಡೆದಿದ್ದಾನೆ, ಕೈ ಎತ್ತಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿ ಹೊಡೆದಿದ್ದಾನೆ ಸರ್ ಅವನು.